ನಮಸ್ತೆ ವೀಕ್ಷಕರೇ, welcome back to my channel. So already Bigg Boss season 11ನ ನಾಲ್ಕನೇ ಕಂಟೆಸ್ಟೆಂಟ್ ಆಗಿ ಗೋಲ್ಡ್ ಸುರೇಶ್ ಅವರು ಎಂಟ್ರಿನ ಕೊಟ್ಟಿದ್ದಾರೆ. ಸೊ ನಮಗೆ ಲಾಸ್ಟ್ ಸೀಸನಲ್ಲಿ ಬಂದು ವರ್ತೂರ್ ಸಂತೋಷ್ ಅವ್ರು ಏನಿದ್ರು, ಅದ್ರ ನೆಕ್ಸ್ಟ್ ವರ್ಷನ್ ಅಂದರೆ 2.0 ಅಲ್ಲಿ ಗೋಲ್ಡ್ ಸುರೇಶ್ ಅವ್ರು ಬರ್ತಾರೆ ಅಂತ ಅನಿಸುತ್ತೆ. ಇವ್ರ ಬಗ್ಗೆ ನನಗೆ ಏನೂ ಜಾಸ್ತಿ ಇನ್ಫಾರ್ಮೇಷನ್ ಗೊತ್ತಿಲ್ಲ. ಏನಕ್ಕಂದರೆ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಅಷ್ಟೊಂದು ಇವ್ರ ಬಗ್ಗೆ ಯಾವುದೇ ಇನ್ಫಾರ್ಮೇಷನ್ಸ್ ಇಲ್ಲ. ನಿಮಗೇನಾದರೂ ಇವ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವ್ರನ್ನ ನೀವು ಸ್ವರ್ಗಕ್ಕೆ ಕಳಿಸ್ತಾ ಇದ್ದೀರಾ ಅಥವಾ ನರ್ಕಕ್ಕೆ ಕಳಿಸ್ತಾ ಇದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಆಲ್ರೆಡಿ ಪ್ರೋಮೋದಲ್ಲಿ ನೋಡಿರ್ತೀರಾ, ಸ್ವಲ್ಪ ಗೋಲ್ಡೆಲ್ಲ ಹಾಕ್ಕೊಂಡು ಸ್ವಲ್ಪ ಬಿಲ್ಡಪ್ ಎಲ್ಲ ಇದ್ದಾರೆ. ಸೊ ನೋಡೋಣ, ಮನೆಗೆ ಬಂದಮೇಲೆ ಇವರು ಎಲ್ಲ ಕಂಟೆಸ್ಟೆಂಟ್ ಜೊತೆ ಹೇಗಿರ್ತಾರೆ ಮತ್ತು ಇವ್ರ ಕ್ಯಾರೆಕ್ಟರ್ನ ಹೇಗೆ ಶೋಕೇಸ್ ಮಾಡ್ತಾರೆ ಅಂತ ಹೇಳಿ. ಹಾಗೆ ಈಗ Bigg Boss season 11ರಲ್ಲಿ ನಾಲ್ಕು ಕಂಟೆಸ್ಟೆಂಟ್ ಏನಿದ್ದಾರೆ, ಎಲ್ಲರೂ ಒಂದೊಂದು ಬ್ಯಾಕ್ಗ್ರೌಂಡಲ್ಲಿದ್ದಾರೆ. ನೀವು ಆಲ್ರೆಡಿ ನೋಡ್ಬೋದು. ಮೊದಲನೇ ಕಂಟೆಸ್ಟೆಂಟ್ ಬಂದು ಫಿಲ್ಮಿ ಬ್ಯಾಕ್ಗ್ರೌಂಡಲ್ಲಿರೋದು, ಎರಡನೇದು ಲಾಯರು, ಮೂರನೇದು ಬಂದು ನಿಮಗೆ ಪೊಲಿಟಿಷಿಯನ್ ಬ್ಯಾಕ್ಗ್ರೌಂಡು, ಮತ್ತು ಇದು ರೈತರು ಅಂತ ಹೇಳಿ ಇವರೇ ಆಲ್ರೆಡಿ ಪ್ರೋಮೋದಲ್ಲಿ ಹೇಳ್ಕೊಂಡಿದ್ದಾರೆ. ನೀವು ಯಾವ ಕಂಟೆಸ್ಟೆಂಟ್ನ ಸ್ವರ್ಗಕ್ಕೆ ಅಥವಾ ನರಕಕ್ಕೆ ಯಾವುದು ಕಳಿಸ್ಬೇಕು ಅಂತ ಹೇಳಿ ವೋಟ್ ಮಾಡಿದ್ರಿ ಅಂತ ಹೇಳಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಹೀಗೆ Bigg Boss season 11 ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬಾ thank you.